ನಿಗದಿ ಮಾಡಿದ ಸರ್ಕಾರಕ್ಕೆ, ಪಕ್ಕದ ಸಚಿವರಿಗೆ, ನೀತಿಗೆಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ರಾಜ್ಯದಲ್ಲಿ ಸತ್ತಂತಿರುವ ಎಂಪಿ ಎಂಎಲ್ಎಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ,
ಬೇಕೇ ಬೇಕು. ಕಾರ್ಖಾನೆಗಳ ಮಾಲೀಕರಿಗೆ, ಬೆಲೆ ನಿಗದಿ ಮಾಡುವ ಮಂತ್ರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ, ಅಯ್ಯಯ್ಯೋ.
ದಯವಿಟ್ಟು ನಾವು ಈ ಸರ್ಕಾರ ನಮ್ಮ ರೈತರಿಗ ತುಂಬಾ ಅನ್ಯಾಯ ಮಾಡ್ಯಾರ. ಅದರ ಸಂಬಂಧ ನಾವು ಎಲ್ಲರೂ ಇವತ್ತು ಬಟ್ಟೆ ಬಿಚ್ಚಿ ಹೋರಾಟ ಮಾಡ್ತಾ ಇದ್ವಿ.
ರೈತರಿಗೆ ಕಬ್ಬಿನ ಬೆಲೆ ಘೋಷಣೆ ಮಾಡಿಲ್ಲ, ಇನ್ನೂ ಕಾರ್ಖಾನೆ ಚಾಲೂ ಮಾಡಿಲ್ಲ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾವಿರಾರು ರೈತರು, ನೂರಾರು ರೈತರು ಜಮೀನು ಅವರಿಂದ ನಾವು ಹಿಂದೆ ಸರಿ ಮಾತಿಲ್ಲ. ಯಾಕಂದ್ರೆ ಇವತ್ತು ಬಿಲ್ ಘೋಷಣೆ ಆಗಬೇಕು, ಈ ರೈತರಿಗೆ ಪರಿಹಾರ ಘೋಷಣೆ ಆಗಬೇಕು. ಈ ಎರಡೂ ನಮ್ಮ ಆಗುವವರೆಗೆ ನಾವು ಜಿಲ್ಲಾಧಿಕಾರಿ ಮುಂದಿಂದ ಯಾವ ಕಾರಣಕ್ಕೆ ಹೋಗುವುದಂತ ಇವತ್ತು ಕಡಾಖಂಡಿತ.
ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತ ರೈತ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಪರಿಹಾರ ನೀಡದ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಪ್ಪಂತೆ ಕಪ್ಪು, ಕಪ್ಪಂತೆ ಕಪ್ಪು.
ಯಾರದು ಭೂಮಿ ನಮ್ಮದು ಪಿತ್ರಾರ್ಜಿತ ಆಸ್ತಿ. ನಾವು ಇತಿಹಾಸ ಸ್ವತಂತ್ರ ಸಿಗುವುದ್ರಿಂದ ಪೂರ್ವದಲ್ಲಿ ನಮ್ಮ ಹತ್ರ ಭೂಮಿ ಇದೆ. ಇವತ್ತು ನಮ್ಮ ಭೂಮಿ ಖರೀದಿ ಮಾಡೋಕೆ ಅವ್ರಿಗೆ ಯಾವ ಪವರ್ ಇಲ್ಲ. ಆದ್ರೆ ಸ್ವಲ್ಪ ಭಾಷೆ ತೊಂದರೆ ಇದ್ದಂತ ಜನರನ್ನು, ಮುಗ್ಧ ಜನರನ್ನು ಮೋಸ ಮಾಡಿ ಕೇಸಿಂದ ನಿಮಗೆ ಏನೇನ ಪರಿಹಾರ ಇಸ್ಕೊಡ್ತು ಅಂತ ಹೇಳಿ ಕೇಸಿಂದ ಇವತ್ತು ರೈತರಿಗೆ ಮೋಸ ಮಾಡಿ 14 ವರ್ಷದಿಂದ ರೈತರಿಗೆ ನಯ್ಯಾ ಪೈಸೆ ಕೊಡದಂತ ಇವತ್ತಿನ ಸರ್ಕಾರ ರೈತರನ್ನು ಬೀದಿ ತಂದಿದೆ. ಅವರು ಹೊಟ್ಟೆಗೆ ಅನ್ನ ಹಾಕುವ ಉಣ್ಣುವಂತ ಭೂಮಿ, ದೇಶಕ್ಕೆ ಅನ್ನ ಕೊಡುವಂತ ಭೂಮಿ. ಇವತ್ತು ನಮ್ಮ ಡಿಮಾಂಡ್ ಏನೈತಪ್ಪ ಅಂದ್ರೆ 2 ಕೋಟಿ ರೂಪಾಯಿ ಕೊಡಬೇಕು, ಇಲ್ಲ ಅವರು ನೀರು ಅವ್ರು ವಾಪಸ್ ತಗೋಬೇಕು. ನಮ್ದು ಎರಡೇ ಎಕರ ಇಲ್ಲ ಅಂದ್ರೆ ಇವತ್ತು DC office ಮುಂದೆ ನಾವು ತೊಲಗುದಿಲ್ಲ. ಅವ್ರು ಏನು ಉತ್ತರ ಕೊಡ್ತಾರ ಅದಕ್ಕೆ ನಾವೆಲ್ಲ ಭದ್ರ ಅಂತ ಹೇಳಕ್ ಬೈತೀನಿ ಸರ್.
ಪ್ರತಿಭಟನೆ ಏನಂತಂದ್ರೆ ನಮ್ಮ ರೈತ ಬಾಂಧವರಲ್ಲಿ, ರೈತ ಬಾಂಧವರು ನಾವೆಲ್ಲ ಕೂಡಿ ಬಂದಿದ್ದೇವೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ಭಾಗದ ಉಜ್ಗಾಂವ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಹಳ್ಳಿ, ಅದು ಬಸರ್ತಿ ಹಳ್ಳಿ. ಆ ಹಳ್ಳಿಯಲ್ಲಿ 70 ಎಕರೆ ಜಮೀನನ್ನು ಕಬ್ಜಾ ಮಾಡಿಕೊಂಡು ಅಲ್ಲಿ ಒಂದು ಡ್ಯಾಮ್ ಕಟ್ತಾವಂತ ಹೇಳಿ ಕೆಲಸ ಏನ್ ಮಾಡಿದಾರಪ್ಪ ಅಂದ್ರೆ ಸರ್ಕಾರ ವತಿಯಿಂದ ಅನೌನ್ಸ್ಮೆಂಟ್ ಮಾಡಿ ರೈತರಿಗೆ ಯಾವುದೋ ನೋಟಿಸ್ ಕೊಟ್ಟಿಲ್ಲ, ಮತ್ತೆ ಅವ್ರಿಗೆ ಯಾವುದೋ ಸರ್ವೆ ಮಾಡಿಲ್ಲ, ಅವ್ರಿಗೆ ರೊಕ್ಕನೂ ಏನ್ ಕೊಟ್ಟಿಲ್ಲ. ಖಾತೆಗೆ ನಿಮ್ಗೆ 88 ಲಕ್ಷ ರೂಪಾಯಿ ನಾವು ಕೊಡ್ತೇವೆ ಅಂತ ಹೇಳಿ ಕೆಲಸ ಏನ್ ಮಾಡಿದಾರೆ ಅಂತಂದ್ರೆ ರೈತರಿಗೆ ಆಶ್ವಾಸನೆ ಕೊಟ್ಟು ಕೆಲಸ ಚಾಲೂ ಮಾಡಿದಾರ. ಹೀಗಾಗಿ ಎಲ್ಲ ನಮ್ಮ 2-3 ಗ್ರಾಮದ ರೈತರು ಎಲ್ಲ ನಾವಿಲ್ಲಿ ಬಂದಿದ್ದೇವೆ. ರೈತರ ಪರವಾಗಿ ನಮ್ಗೆ 88 ಲಕ್ಷ ರೂಪಾಯಿ ನೀವು ಕೊಡೋದು ಬೇಡ. ಒಂದ್ ಎಕರೆಗ ಏನಾಕೈತಿ ಅಂದ್ರೆ ಇವತ್ತಿನ ರೇಟು ಇನ್ನ 10 ವರ್ಷದ ಮ್ಯಾಗ ಏನಾಕೈತಿ, 20 ವರ್ಷದ ಮ್ಯಾಗ ಏನಾಕೈತಿ, 2 ಕೋಟಿ ರೂಪಾಯಿ ಒಂದ್ ಎಕರೆಗೆ ನಮ್ಗೆ ಕೊಡ್ಬೇಕಂತೇಳಿ ಎಲ್ಲ ನಮ್ಮ ರೈತರ ಪರವಾಗಿ ಇವತ್ತು ನಾವು DC ಅವರಿಗೆ ಮನವಿ ಕೊಟ್ಟು ಮತ್ತು ಗ್ರಾಮೀಣ ಭಾಗದ ಶಾಸಕರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಂದಿದ್ದೇವೆ. ಕಬ್ಜಾ ಸರ್ಕಾರದವ್ರನ್ನ ಡ್ಯಾಮ್ ಕಟ್ತಾವಂತ ಹೇಳಿ ಕೆಲಸ ಈಗ ಕಬ್ಜಾ ಮಾಡಿ ಕೆಲಸ ಅಲ್ಲೇ ರೂರಲ್ ಮತ್ತೆ ಕೆಲಸ ಚಾಲೂ ಮಾಡಿದಾರ. ಅದು ಕುಮ್ಮಕ ಈಗ ಕುಮ್ಮಕ ಗ್ರಾಮೀಣ ಭಾಗದ ಶಾಸಕರನ್ನೇ ಇರಬಹುದು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ನ ಇರ್ಬೋದ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಇರ್ಬೋದು. ಬಟ್ ಏನಾಗ್ತೈತೆ ಅಂದ್ರೆ ಯಾವುದೋ ನೋಟಿಸು ಯಾವುದೋ ಲೆಕ್ಕ ಏನು ಕೊಟ್ಟಿಲ್ಲ. ಈಗ ನಮ್ಮ ರೈತರಿಗೆ ಏನಾಕೈತಿ, ಇವತ್ತ ನಿಮ್ಗೆ ಬೆಳೆ ಪೀಕ್ ಅಂತೇಳಿ ಒಂದಷ್ಟು ಮಂದಿಗೆ ಒಂದು 1500 ರೂಪಾಯಿ ಅಂತೇಳಿ ಕೈ ಕೊಟ್ಟಿದಾರಂತ, ಕೈಲಿ ಬೈ ಕ್ಯಾಶ್ ಕೊಟ್ಟಿದಾರಂತ. ಹಂಗ್ ಕೊಡ್ಲಿಕ್ಕೆ ಬರಂಗಿಲ್ಲ, ಖಾತೆಗೆ ಜಮಾ ಆಗಬೇಕು. 88,000 ರೂಪಾಯಿ, 88 ಲಕ್ಷ ರೂಪಾಯಿ ಕೊಡ್ತಾವ ಅಂತ ಹೇಳಿದಾರಂತ. ನಮಗ ಅದೆಲ್ಲ ಬೇಡ ಅನ್ನತ್ತಾರು. ಇನ್ನ ಅಕಸ್ಮಾತಿಗೆ ಎಷ್ಟು ಅಂದಾಜು ಮಾಡತ್ತಾರೋ, ಡ್ಯಾಮದ ಏನೈತೆ ಅಂದ್ರು ಸರ್ವೆ ಎಷ್ಟು ಆಳು, ಎಷ್ಟು ಉದ್ದು, ಎಷ್ಟು ಅಂಗಲ, ಎಷ್ಟು ಕಿಲೋಮೀಟರ್ ಹೋಗ್ತೈತಿ, ಊರಾಗನ ಸರ್ವೆ ಬರೋದು ಆಗೈತಿ. ಅವ್ರ ಏನಂತಾರ ನಮ್ಮ ಗ್ರಾಮದ ಭಾಗದವರು, ಈ ನಮ್ಗೆ ಅದು ಮಾಡಕ್ ಹೋಗ್ಬೇಡ್ರಿ, ನಮಗ ಡ್ಯಾಮ್ ಅನ್ನ ಮಾಡಕ್ ಹೋಗ್ಬೇಡ್ರಿ. ನಮ್ಮ 1 ಎಕರೆಗೆ 2 ಕೋಟಿ ರೂಪಾಯಿ ಕೊಡ್ರಿ, ಇಲ್ಲ ನೀವು ಡ್ಯಾಮ್ ಬಂದ್ ಮಾಡ್ರಿ ಅಂತ ಅನೌನ್ಸ್ ಮಾಡಿದ್ದೇವೆ. ಸುರೇಶ್ ಪರಗಣ್ಣವರ, ಕರ್ನಾಟಕ ರಾಜ್ಯ ರೈತ ಸಂಘ ಹೆಸರು.